ಮಹಾಲಯ ಅಮಾವಾಸ್ಯೆ ಪೂರ್ವಜರ ಆಶೀರ್ವಾದಕ್ಕಾಗಿ ದೀಪ ಹಚ್ಚಲೇಬೇಕಾದ ನಾಲ್ಕು ಪವಿತ್ರ ಸ್ಥಳಗಳ ಬಗ್ಗೆ ತಿಳಿಯೋಣ. ಭಾರತೀಯ ಸಂಸ್ಕೃತಿ ಪಿತೃಗಳ ಆರಾಧನೆಗೆ ವಿಶೇಷ ಸ್ಥಾನವನ್ನು ನೀಡಿದೆ. ಪಿತೃದೇವೋಭವ ಎಂದು ಶ್ರುತಿ ಹೇಳುವಂತೆ ಪೂರ್ವಜರ ತೃಪ್ತಿಯೇ ಕುಟುಂಬದ ಪ್ರಗತಿ ಮತ್ತು ಶಾಂತಿಯ ಮೂಲವೆಂದು ನಂಬಲಾಗಿದೆ. ಪಿತೃಪಕ್ಷದ ಕೊನೆಯ ದಿನವಾದ ಮಹಾಲಯ ಅಮಾವಾಸ್ಯೆ ಅತ್ಯಂತ ಪವಿತ್ರ ತಿಥಿಯಾಗಿ ಆಚರಿಸಲ್ಪಡುತ್ತದೆ. ಈ ದಿನವನ್ನು ಸರ್ವಪಿತೃ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಏಕೆಂದರೆ ಯಾವ ಪೂರ್ವಜನರ ತಿಥಿ ಯಾವಾಗ ಎಂಬುದು ತಿಳಿಯದಿದ್ದರೂ ಈ ದಿನದಲ್ಲಿ ಮಾಡಿದ ಶ್ರಾದ್ದ, ತರ್ಪಣ ಹಾಗೂ ಪೂಜಾ ಕ್ರಿಯೆಗಳು ಎಲ್ಲ ಪಿತೃಗಳಿಗೂ ಸೇರುತ್ತವೆ ಎಂದು ನಂಬಿಕೆ. ಆದ್ದರಿಂದಲೇ ಇದು ಅತ್ಯಂತ ಮಹತ್ವದ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಮಾವಾಸ್ಯೆ ಎಂದರೆ ಚಂದ್ರನು ಕಾಣದ ದಿನ. ಈ ತಿಥಿಯನ್ನು ನಮ್ಮ ಸಂಪ್ರದಾಯದಲ್ಲಿ ಆತ್ಮಗಳಿಗೆ ವಿಶ್ರಾಂತಿ ಹಾಗೂ ಸ್ಮರಣೆಯ ದಿನವೆಂದು ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ದೀಪ ಹಚ್ಚುವುದಕ್ಕೆ ವಿಶಿಷ್ಟವಾದ ಅರ್ಥವಿದೆ. ದೀಪ ಎಂದರೆ ಕೇವಲ ಬೆಳಕಲ್ಲ, ಅದು ಅಜ್ಞಾನವನ್ನು ದೂರ ಮಾಡಿ ಜ್ಞಾನವನ್ನು ಹರಡುವ ಶಕ್ತಿ, ದಾರಿ ತೋರಿಸುವ ದಿವ್ಯಜ್ಯೋತಿ. ಮಹಾಲಯ ಅಮಾವಾಸ್ಯೆಯಂದು ದೀಪವನ್ನು ವಿಶೇಷವಾಗಿ ನಾಲ್ಕು ಸ್ಥಳಗಳಲ್ಲಿ ಹಚ್ಚುವುದು ಅತ್ಯಂತ ಫಲಪ್ರದವೆಂದು ನಂಬಲಾಗಿದೆ. ಆ ನಾಲ್ಕು ಸ್ಥಳಗಳು ಯಾವುವು ಅಂತ ನೋಡೋದಾದ್ರೆ, ಪೂರ್ವಜನರ ಚಿತ್ರಗಳ ಬಳಿ, ಮನೆಯ ಮುಖ್ಯ ದ್ವಾರದಲ್ಲಿ, ಮೂರನೆಯದು ದಕ್ಷಿಣ ದಿಕ್ಕಿನಲ್ಲಿ, ನಾಲ್ಕನೆಯದು ನದಿ ತೀರದಲ್ಲಿ ಅಥವಾ ನೀರಿನ ಬಳಿಯಲ್ಲಿ. ಇಂದಿನ ಈ ವಿಡಿಯೋದಲ್ಲಿ ನಾವು ಪ್ರತಿಯೊಂದು ಸ್ಥಳದ ಹಿನ್ನೆಲೆ, ಅದರ ಧಾರ್ಮಿಕ ಅರ್ಥ, ಪೌರಾಣಿಕ ಉಲ್ಲೇಖ ಮತ್ತು ಇಂದಿನ ಜೀವನಕ್ಕೆ ಅದರ ಸಂದೇಶಗಳನ್ನು ಆಳವಾಗಿ ತಿಳಿದುಕೊಳ್ಳೋಣ. ಪಿತೃಪಕ್ಷ ಮತ್ತು ಮಹಾಲಯ ಅಮಾವಾಸ್ಯೆಯ ಮಹತ್ವನ ಮೊದಲಿಗೆ ನಾವು ತಿಳ್ಕೊಳ್ಳೋಣ. ಪಿತೃಪಕ್ಷ ಅಥವಾ ಮಹಾಲಯ ಪಾಕ್ಷಿಕ ಎಂದರೆ 15 ದಿನಗಳ ಕಾಲವಿದ್ದು, ಈ ಅವಧಿಯಲ್ಲಿ ನಮ್ಮ ಪೂರ್ವಜನರಿಗೆ ಆಹಾರ, ನೀರು, ದಾನ ಧರ್ಮಗಳ ಮೂಲಕ ತೃಪ್ತಿ ನೀಡುವ ಸಂಪ್ರದಾಯವಿದೆ. ಗರುಡ ಪುರಾಣ, ಪಿತೃ ಸೂಕ್ತ ಮತ್ತು ಅನೇಕ ಪುರಾಣಗಳಲ್ಲಿ ಪಿತೃಗಳಿಗೆ ಅರ್ಪಿಸಿದ ತರ್ಪಣ, ಶ್ರಾದ್ದ, ಪಿಂಡ ಪ್ರದಾನಗಳಿಂದ ಅವರು ಸಂತೃಪ್ತರಾಗಿ ಆಶೀರ್ವಾದ ಕೊಡುತ್ತಾರೆ ಎಂದು ಹೇಳಲಾಗಿದೆ. ಈ ದಿನದಂದು ವಿಶೇಷವಾಗಿ ತಿಲೋದಕ ಅಂದರೆ ಎಳ್ಳಿನ ನೀರು, ಅನ್ನಪಿಂಡ ಹಾಗೂ ದೀಪದ ಅರ್ಥಪೂರ್ಣ ಉಪಯೋಗವಿದೆ. ದೀಪವನ್ನು ಬೆಳಗಿಸುವುದರಿಂದ ಪಿತೃಗಳಿಗೆ ದಾರಿ ತೋರಿಸಲಾಗುತ್ತದೆ ಎನ್ನುವುದು ನಮ್ಮ ನಂಬಿಕೆ. ಅಂಧಕಾರದಿಂದ ಬೆಳಕಿನ ಕಡೆಗೆ ಎಂಬುದು ಕೇವಲ ಬದುಕಿರುವವರಿಗೆ ಅಲ್ಲ, ಆತ್ಮಗಳಿಗೂ ಮಾರ್ಗದರ್ಶನವಾಗುತ್ತದೆ ಎಂಬ ಭಾವನೆ ನಮ್ಮ ಸಂಪ್ರದಾಯದಲ್ಲಿ ನೆಲೆಸಿದೆ.
ಆತ್ಮವನ್ನು, ಜ್ವಾಲೆ ಜ್ಞಾನವನ್ನು ಸಂಕೇತಿಸುತ್ತದೆ. ಎಣ್ಣೆ ಕರಗಿ ಹೋಗುವಂತೆ ದೇಹ ನಶ್ವರ, ಆದರೆ ಜ್ವಾಲೆ ಆಕಾಶದತ್ತ ಏರುವಂತೆ ಆತ್ಮವು ಉನ್ನತ ದಾರಿಯನ್ನು ಹುಡುಕುತ್ತದೆ. ಅಮಾವಾಸ್ಯೆಯ ರಾತ್ರಿ ಕತ್ತಲಿನಲ್ಲಿಯೇ ದೀಪದ ಬೆಳಕು ಆತ್ಮಗಳಿಗೆ ದಾರಿದೀಪದಂತೆ ಕೆಲಸ ಮಾಡುತ್ತದೆ ಎಂಬ ನಂಬಿಕೆ ಇದೆ. ಹೀಗಾಗಿ ಮಹಾಲಯ ಅಮಾವಾಸ್ಯೆಯಂದು ದೀಪ ಹಚ್ಚುವುದು ಪೂರ್ವಜರಿಗೆ ಗೌರವ ಸಲ್ಲಿಸುವುದಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹರಡುವ ಒಂದು ಆಧ್ಯಾತ್ಮಿಕ ಅಭ್ಯಾಸವೂ ಹೌದು. ಒಂದನೆಯದು ಪೂರ್ವಜರ ಚಿತ್ರಗಳ ಬಳಿ ದೀಪವನ್ನು ಹಚ್ಚುವುದು. ಮನೆಯಲ್ಲಿರುವ ಪೂರ್ವಜರ ಚಿತ್ರಗಳು, ಮೂರ್ತಿಗಳು ಅಥವಾ ಅವರಿಗೆ ಮೀಸಲಾದ ಸಣ್ಣ ಪೂಜಾ ಸ್ಥಳದ ಬಳಿ ದೀಪ ಹಚ್ಚುವುದು ಅತ್ಯಂತ ಸರಳ ಮತ್ತು ಪರಿಣಾಮಕಾರಿ ವಿಧಾನ. ಸಾಮಾನ್ಯವಾಗಿ ಎಳ್ಳೆಣ್ಣೆ ಅಥವಾ ತುಪ್ಪದಲ್ಲಿ ಹತ್ತಿ ಬತ್ತಿ ಹಾಕಿ ದೀಪವನ್ನು ಬೆಳಗಿಸುತ್ತಾರೆ. ಎಳ್ಳೆಣ್ಣೆ ಏಕೆ ಹಾಕ್ತಾರೆ ಅಂತ ನೋಡೋದಾದ್ರೆ, ಎಳ್ಳನ್ನು ಪವಿತ್ರ ಬೀಜವೆಂದು ಪರಿಗಣಿಸಲಾಗುತ್ತದೆ. ಗರುಡ ಪುರಾಣದಲ್ಲಿ ಎಳ್ಳು ಪಿತೃಗಳನ್ನು ತೃಪ್ತಿಪಡಿಸುವ ವಸ್ತುಗಳಲ್ಲಿ ಪ್ರಮುಖವೆಂದು ಹೇಳಲಾಗಿದೆ. ಎಳ್ಳಿನ ದೀಪದಿಂದ ಹೊರಡುವ ಪರಿಮಳ ಮತ್ತು ಅದರ ಶಕ್ತಿಯು ಆತ್ಮಗಳಿಗೆ ಸಂತೃಪ್ತಿಗೊಳಿಸುತ್ತದೆ ಎಂಬ ನಂಬಿಕೆ. ಪೂರ್ವಜರ ಚಿತ್ರಗಳ ಮುಂದೆ ದೀಪ ಹಚ್ಚುವಾಗ ಅವರಿಗೆ ಪ್ರಾರ್ಥನೆ ಸಲ್ಲಿಸುವುದು, ನೀರಿನ ಅರ್ಪಣೆ ಮಾಡುವುದು, ತಿಲೋದಕ ನೀಡುವುದು. ಇದರಿಂದ ಪಿತೃಗಳು ತೃಪ್ತರಾಗಿ ತಮ್ಮ ಸಂತತಿಗೆ ಶಾಂತಿ ಮತ್ತು ಸಮೃದ್ಧಿ ನೀಡುತ್ತಾರೆ ಎಂದು ನಂಬಲಾಗಿದೆ. ಇದು ಕೇವಲ ಧಾರ್ಮಿಕ ಕ್ರಿಯೆಯಲ್ಲ, ಕುಟುಂಬದಲ್ಲಿ ಸ್ಮರಣೆ ಮತ್ತು ಕೃತಜ್ಞತೆ ಎಂಬ ಮೌಲ್ಯಗಳನ್ನು ಬೆಳೆಸುವ ಕಾರ್ಯವೂ ಹೌದು. ಎರಡನೆಯದು ಮನೆಯ ಮುಖ್ಯ ದ್ವಾರದಲ್ಲಿ ದೀಪ ಹಚ್ಚುವುದು. ಮನೆಯ ಪ್ರವೇಶ ದ್ವಾರವೆಂದರೆ ಕೇವಲ ಬಾಗಿಲಲ್ಲ, ಅದು ಶಕ್ತಿ ಮತ್ತು ಪ್ರಾಣಶಕ್ತಿಯ ಪ್ರವೇಶ ಮಾರ್ಗ. ವಾಸ್ತುಶಾಸ್ತ್ರದಲ್ಲಿಯೂ ಮನೆಯ ಮುಖ್ಯ ದ್ವಾರದ ಮಹತ್ವವನ್ನು ವಿಶೇಷವಾಗಿ ಉಲ್ಲೇಖಿಸಲಾಗಿದೆ. ಅಮಾವಾಸ್ಯೆಯ ದಿನದ ವಿಶೇಷತೆನ ತಿಳಿಯೋಣ. ಮಹಾಲಯ ಅಮಾವಾಸ್ಯೆಯಂದು ಮನೆಯ ಮುಖ್ಯ ದ್ವಾರದ ಎರಡೂ ಬದಿಗಳಲ್ಲಿ ದೀಪ ಹಚ್ಚುವುದರಿಂದ ನಕಾರಾತ್ಮಕ ಶಕ್ತಿಗಳು ಪ್ರವೇಶಿಸದೆ ಸಕಾರಾತ್ಮಕ ಶಕ್ತಿ ಮನೆಗೆ ಬರುತ್ತದೆ ಎನ್ನುವುದು ಜನರ ನಂಬಿಕೆ.
ನಾಲ್ಕು ದಿಕ್ಕುಗಳನ್ನು ಹೊಂದಿದ ದೀಪವನ್ನು ಬೆಳಗಿಸುವುದು, ಅಂದರೆ ಚತುರ್ಮುಖ ದೀಪ, ಇನ್ನೂ ಹೆಚ್ಚು ಪವಿತ್ರವೆಂದು ನಂಬಲಾಗಿದೆ. ಇದರಿಂದ ಪಿತೃಗಳ ಶಾಪದಿಂದ ಮುಕ್ತಿ ದೊರೆಯುತ್ತದೆ, ಅವರ ಕೋಪ ಶಮನವಾಗುತ್ತದೆ, ಆಶೀರ್ವಾದವೂ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಇದೊಂದು ಆತ್ಮೀಯ ಮಾರ್ಗದರ್ಶನದ ಪ್ರತೀಕವಾಗಿ ಪರಿಗಣಿಸಲಾಗುತ್ತದೆ. ನಾಲ್ಕನೆಯದು, ನದಿ ತೀರದಲ್ಲಿ ಅಥವಾ ನೀರಿನ ಬಳಿಯಲ್ಲಿ ಪಿತೃಗಳಿಗೆ ದೀಪವನ್ನು ಹಚ್ಚುವುದು. ಭಾರತೀಯ ಸಂಸ್ಕೃತಿಯಲ್ಲಿ ನದಿ, ಸರೋವರ, ಸಮುದ್ರ ಜೀವದ ಮೂಲವು ನೀರೇ ಮತ್ತು ಮರಣಾನಂತರದ ಕ್ರಿಯೆಗಳಲ್ಲಿಯೂ ನೀರಿನ ಪಾತ್ರ ಬಹಳ ಮಹತ್ವದ್ದಾಗಿರುತ್ತದೆ. ಅಮಾವಾಸ್ಯೆಯ ದಿನದ ವಿಶೇಷ ವಿಧಿ ವಿಧಾನಗಳನ್ನ ತಿಳಿಯೋಣ. ಮಹಾಲಯ ಅಮಾವಾಸ್ಯೆಯಂದು ನದಿ, ಕಾಲುವೆ, ಸರೋವರದ ದಡದಲ್ಲಿ ದೀಪ ಹಚ್ಚುವುದು ಪೂರ್ವಜರ ಆತ್ಮಗಳಿಗೆ ಶಾಂತಿಯನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ವಿಶೇಷವಾಗಿ ಸಂಜೆ ಹೊತ್ತಿನಲ್ಲಿ ಹಚ್ಚಿದ ದೀಪವು ಆ ದಾರಿಯಲ್ಲಿ ಹರಿಯುವ ನೀರಿನ ಜೊತೆಗೆ ಪಿತೃಗಳಿಗೆ ಬೆಳಕನ್ನು ತಲುಪಿಸುತ್ತದೆ ಎನ್ನುವುದು ಜನರ ನಂಬಿಕೆ. ಆತ್ಮಗಳಿಗೆ ಶಾಂತಿ. ನೀರಿನಲ್ಲಿ ಪ್ರತಿಫಲಿಸುವ ದೀಪದ ಬೆಳಕು, ಅದರ ಜಾಲೆಯ ಚಿಮ್ಮಾಟ, ಇದು ಪೂರ್ವಜರ ಆತ್ಮಗಳಿಗೆ ನೆಮ್ಮದಿ ನೀಡುತ್ತದೆ ಮತ್ತು ಅವರ ಸಂತಾನಕ್ಕೆ ಆಶೀರ್ವಾದವಾಗುತ್ತದೆ ಎಂಬ ನಂಬಿಕೆ ಇದೆ. ದೀಪ ಹಚ್ಚ.
ಕುಟುಂಬದ ಬಾಂಧವ್ಯ. ಒಂದೇ ಕುಟುಂಬದ ಎಲ್ಲರೂ ಸೇರಿ ದೀಪ ಧೂಪ ಹಚ್ಚಿ ಪ್ರಾರ್ಥನೆ ಮಾಡುವುದು ಒಗ್ಗಟ್ಟನ್ನು ಬೆಳಗಿಸುತ್ತದೆ. ಸಕಾರಾತ್ಮಕ ಶಕ್ತಿ. ದೀಪದ ಬೆಳಕು ಮನಸ್ಸಿಗೆ ನೆಮ್ಮದಿಯನ್ನು ನೀಡುತ್ತದೆ. ಪರಿಸರ ಜಾಗೃತಿ. ಎಣ್ಣೆ ದೀಪ, ಹತ್ತಿ, ಎಳ್ಳು ಇದು ಪ್ರಕೃತಿಯೊಂದಿಗೆ ಹೋಲಿಕೆಯಾಗುವ ನಮ್ಮ ಸಂಸ್ಕೃತಿಯ ಸಂಕೇತ. ಮಹಾಲಯ ಅಮಾವಾಸ್ಯೆ ನಮ್ಮ ಪೂರ್ವಜರನ್ನು ಸ್ಮರಿಸಿ ಗೌರವಿಸುವ ದಿನ. ಈ ದಿನದಂದು ದೀಪ ಹಚ್ಚುವುದು ಆತ್ಮಗಳಿಗೆ ಶಾಂತಿ ನೀಡುವುದಷ್ಟೇ ಅಲ್ಲ, ನಮ್ಮ ಮನಸ್ಸಿಗೂ ನೆಮ್ಮದಿ ನೀಡುತ್ತದೆ. ಪೂರ್ವಜರ ಆಶೀರ್ವಾದ ನಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಧನಾತ್ಮಕ ಶಕ್ತಿಯಾಗಿ ನೆಲೆಸುತ್ತದೆ ಎಂಬ ನಂಬಿಕೆ ಇದು ಕೂಡ ಜೀವಂತವಾಗಿದೆ. ಹೀಗಾಗಿ ಈ ಅಮಾವಾಸ್ಯೆಯಂದು ನೀವು ಕೂಡ ಈ ನಾಲ್ಕು ಪವಿತ್ರ ಸ್ಥಳಗಳಲ್ಲಿ ದೀಪ ಹಚ್ಚಿ ಪಿತೃಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಅವರ ಆಶೀರ್ವಾದವನ್ನು ಪಡೆಯಿರಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.